ನಮಸ್ಕಾರ, ನಮ್ಮ ಹೆಸರು ಚನ್ವೀರ್ ದಸ್ತಾಪುರ್ ಅಂತೇಳಿ. ಇವತ್ತು ನಾವು ಕಮಲಾಪುರ ತಾಲೂಕಿನಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ವಿಸಿಟ್ ಮಾಡಿದಾಗ, ಒಳಗಡೆ ನೋಡಿದಾಗ ಏನಿದು ಪರೇಶನ. ಇವತ್ತು 2 ತಿಂಗಳಿಂದ ಮೆಡಿಸಿನ್ ಇಲ್ಲ ಅಂತೇಳಿ ಅಧಿಕಾರಿಗಳು ಒಂದು ನೇರವಾಗಿ ಹೇಳೋಕ್ಕೆ ಸಾಧ್ಯತೆವಾಗ್ತಾ ಇದೆ. ಇವತ್ತು ಅಧಿಕಾರಿಗಳು ನೋಡಿದ್ರೆ ಯಾಕ್ರಿ ಇಲ್ಲಿ ಮೆಡಿಸಿನ್ ಇಲ್ಲ, ಪೇಷಂಟ್ಗಳು ಈ ಥರ ಕುಂತಿದ್ದಾರೆ ಅಂದರೆ, ಇಲ್ಲಿ 2 ತಿಂಗಳಿಂದ ಮೆಡಿಸಿನ್ ಬರ್ತಾ ಇಲ್ರಿ, 2 ತಿಂಗಳಿಂದ ಗ್ಲುಕೋಸ್ ಇಲ್ಲ, ಇಂಜೆಕ್ಷನ್ ಇಲ್ಲ, ಯಾವುದೇ ರೀತಿಯಿಂದ ಮೆಡಿಸಿನ್ ಇಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಇದಕ್ಕೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು, ಹೈಯರ್ ಆಫೀಸರ್ ಇದಾರಲ್ಲ, ಮೆಡಿಕಲ್ ಆಫೀಸರ್ ಅಂದರೆ ಮೆಡಿಕಲ್ ಆಫೀಸರ್ಗೆ ಹೇಳಿ ಹೇಳಿ ಸಾಕಾಗೋಗಿದೆ, ಅವ್ರು ತರ್ಲಾಕ್ ತಯಾರಿಲ್ರಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮಿನಿಮಮ್ ಮೇಂಟೆನೆನ್ಸ್ ಎಷ್ಟು ಬರ್ತದೆ ರೀ ಇಲ್ಲಿ ಮೆಡಿಸಿನ್ ಅಂದರೆ 1 ಲಕ್ಷ ಮೆಡಿಸಿನ್ ಬರ್ಬೇಕು ರೀ. ಇವತ್ತು 25,000 ರೂಪಾಯಿದು ಕೂಡ ಇಲ್ಲಿ ಮೆಡಿಸಿನ್ ಬರ್ತಾ ಇಲ್ಲ ಅಂತ ನೇರವಾಗಿ ಇಲ್ಲಿಂದು ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಆದರೆ ಇವತ್ತು PH ಅವರು, BH ಅವರು ಮತ್ತು ಮೆಡಿಕಲ್ ಆಫೀಸರ್ ನೀವೇನು ಮಾಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಜನಗಳು ಬಡವರು ಬರ್ತಾರೆ, ಇವತ್ತು ರೊಕ್ಕ ಇಲ್ದವ್ರು ಬರ್ತಾರೆ. ಇವತ್ತು ಮಳೆಗಾಲ ದಿವಸ ಇದು. ಇವತ್ತು ಭಾಳಷ್ಟು ಜನ ಇಲ್ಲಿ ಬರ್ತಾ ಇರೋರು ಕಾಲ್ರಾ ಆಗಿ ಸಂಡಾಸ್ ಹತ್ತಿ ವಾಮಿಟ್ ಮಾಡ್ಕೊಂಡು ಬರ್ತಕ್ಕಂಥ ಜನಗಳು ಇವತ್ತು ಬಂದಿದ್ದಾರೆ. ನಿನ್ನಿನ ಡೇಟ್ನಲ್ಲಿ ಇವತ್ತು ಕಲ್ಮೂರದಿಂದ ಒಬ್ಬರು ಯಮ್ಮ ಬಂದಿದ್ದಾಳೆ, ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಇಲ್ಲಿ ಗ್ಲುಕೋಸ್ ಹಚ್ಚಿಸಲಕ್ಕಂತ ಬಂದಿದೆ ಅಂತೇಳಿ ನೇರವಾಗಿ ಹೇಳ್ತಾರೆ ಅಂತ. ಇಲ್ಲಿ ಗ್ಲುಕೋಸ್ನು ಇಲ್ಲ, ಗೋಲಿನೂ ಇಲ್ಲ, ನೀವೇನಾದರೂ ಹಚ್ಕೋಬೇಕು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂದರೆ ನಾವು ಬರೆದು ಕೊಡ್ತೇವೆ, ಹೊರಗಿನ ತೊಗೊಂಬನ್ರಿ ನಾವು ಹಚ್ತೇವೆ ಅಂತಾರೆ. ಹೊರಗಿನ ತೊಗೊಂಡು ಬಂದು ಇಲ್ಲಿ ಹಚ್ಚಿಸ್ಕೊಂಬಂದಿದ್ರೆ ಇವತ್ತು ಸರ್ಕಾರಿ ಹಾಸ್ಪಿಟಲ್ಗೆ ಯಾಕೆ ಬಡವರು ಬರ್ತಾರ? ಇದು ನಮ್ಮದು ಒಂದು ಭಯಂಕರ ವಿಚಾರವಾಗಿದೆ. ಇವತ್ತು ದಯವಿಟ್ಟು ಹೇಳ್ತಾ ಇದ್ದೀನಿ, PH ಅವ್ರ ಗಮನಕ್ಕೂ ಭಾಳಷ್ಟು ಸಾರಿ ಕರೆ ಮಾಡಿದ್ದೀನಿ, DH ಅವ್ರಿಗೂ ಭಾಳಷ್ಟು ಸಾರಿ ಕರೆ ಮಾಡಿದ್ದೀನಿ. ಈ ಕಮಲಾಪುರ ಹಾಸ್ಪಿಟಲಲ್ಲಿ ನಾವೇನೇ ನ್ಯೂಸ್ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು, ಯಾರು ಏನು ಮಾಡಂಗಾರ ಅಂತ ರಾಜಾರೋಷವಾಗಿ ನೀವೇನು ರೌಡಿಸಮ್ ಮಾಡ್ಕೊಂಡು ಇಲ್ಲಿ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. ಇವತ್ತಿಲ್ಲ ನಾಳೆ ಒಂದು ದಿವಸ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮನ್ನು ಸಸ್ಪೆಂಡ್ ಮಾಡಿಸಿ ಕ್ರಿಮಿನಲ್ ಕೇಸ್ ಮಾಡೋಂಥ ಒಂದು ಕೆಲಸ ನಾವು ಮಾಡೋಕ್ಕೆ ಸಿದ್ಧನಾಗಿದ್ದೀವಿ ಅಂತ ಹೇಳ್ತಾ ಇದ್ದೇವೆ. ಯಾಕಂದರೆ ತುಂಬ ನೋವಿನ ವಿಷಯ ಆಗಿದೆ. ಇಲ್ಲಿ ಸುಮಾರು ಸಾರಿ ಕಮಲಾಪುರ ಹಾಸ್ಪಿಟಲ್ದಾಗ ನಾನು ಸುಮಾರು ಸರ್ತಿ ಹೇಳ್ಕೊತಾನೆ ಬರ್ತಾ ಇದ್ದೀನಿ, ಸರ್ ದಯವಿಟ್ಟು ಪೇಷಂಟ್ಗಳಿಗೆ ಇಲ್ಲಿ ಯಾವುದೇ ಸಮಸ್ಯೆ ಮಾಡೋಕೆ ಹೋಗ್ಬೇಡ್ರಿ, ಕುಡಿಯೋ ನೀರಿನ ವ್ಯವಸ್ಥೆ ಇದ್ದಿದ್ದಿಲ್ಲ. ಸುಮಾರು ಸರ್ತಿ ನೀರಿನ ವ್ಯವಸ್ಥೆ ನಾವು ಇಲ್ಲಿ ಇಕ್ಕಿ ನಾವು ಇಕ್ಕಿದ್ರೆ ನಿಮಗೆ ಅವಾಗಾದ್ರೂ ಇಜ್ಜತ್ ಬರುತ್ತೆ ಅಂತೇಳಿ ಏನಾದರೂ ವ್ಯವಸ್ಥೆ ಮಾಡ್ಕೋತೀರಿ ಅಂದರೆ ಅದಕ್ಕೂ ಸಿದ್ಧನಾಗಲಿಲ್ಲ. ಇವತ್ತು ನೀವು ನೀರಿನ ಬರ್ತಕ್ಕಂಥ ಪೇಷಂಟ್ಗಳಿಗೆ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಇಂಥ ಹಾಸ್ಪಿಟಲಲ್ಲಿ ಒಂದು ಗ್ಲುಕೋಸ್ ವ್ಯವಸ್ಥೆ ಇಲ್ಲ, ಒಂದು ಗೋಲಿ ವ್ಯವಸ್ಥೆ ಇಲ್ಲ. ಆದರೆ ನೀವು ಹೈಯರ್ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಏನು ಮಾಡ್ತಾ ಇದ್ದೀರ ಅನ್ನೋದೇ ಇದು ನಮಗೆ ಒಂದು ದೊಡ್ಡ ಕ್ವಶನ್ ಆಗಿಬಿಟ್ಟಿದೆ. ಅದಕ್ಕೆ ತಾವು ಆದಷ್ಟು ಬೇಗನೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಬಡವರಿಗೆ ಒಳ್ಳೆ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಮಾಡಬೇಕು. ಮತ್ತೊಂದು ಕಡೆ ಒಳ್ಳೆಯವ್ರಿಗೆ ಬಂದಂಥ ಇವಾಗ ಮಳೆಗಾಲ ಟೈಮ್ ಇದೆ, ಇವತ್ತು ಕಾಲ್ರ ಆಗಿ ಬರ್ತಾ ಇದೆ ಜನಗಳು. ಇವತ್ತು ಸಂಡಾಸು ಉಲ್ಟಿ ವಾಮಿಟ್ ಮಾಡ್ಕೊಂಡು ಇವತ್ತು ಇಲ್ಲಿ ವರ್ನಾಡದವ್ರು ಒಬ್ಬರು ಬಂದಿದ್ದಾರೆ. ಇವತ್ತು ಅಪ್ಪ ಬೆಳಗ್ಗೆ ಬೆಳಗನ ಸಂಡಾಸ್ ಮಾಡಿದಾರಂತೆ. ಇವತ್ತು ಬೆಳಗ್ಗೆ ಬಂದು ನಮಗೆ ಸಂಡಾಸ್ ಹತ್ತಿದೆ ಅಂತ ಬಂದು ಗ್ಲುಕೋಸ್ ಹಚ್ಚಾರ ಅಂದ್ರೆ ಇಲ್ಲಿ ಗ್ಲುಕೋಸ್ ಖಾಲಿ ಆಗಿದಾವ, ಗೋಲಿ ಕೊಡ್ತೇವಿ, ಅದು ಗೋಲಿನೂ ಕೂಡ ಖಾಲಿ ಆಗಿದಾವ, ನೀವು ಹೊರಗಿಂದ ಬರ್ದು ಕೊಡ್ತೇವಿ, ತೊಗೊಂಬನ್ರಿ, ಗೋಲಿ ಮ್ಯಾಗ ಕಮ್ಮಿ ಆಗ್ತದೆ ಅಂತ ಹೇಳ್ತಾರಂತ. ಆ ಅಮ್ಮ ಅಂದ್ರೆ ಅಂತ ಸಂಡಾಸ್ ಅವ್ರ ಮನೆಯವ್ರು ಬಂದಿದ್ದಾರೆ ಸಂಗಟ, ಆ ಓವರ್ ಅಂತಾರಂತ, ಯವ್ವ ಇದು ಸಂಡಾಸ ಬರೀ ಗೋಲಿ ತೊಗೊಂಡ್ರೆ ಕಮ್ಮಿ ಆಗಲ್ಲ, ನಮ್ಮ ಮನೆಯವರು ಬೆಳಗನ ಸಂಡಾಸ್ ಮಾಡಿದಾರೆ, 7-8 ಸರಿ ಸಂಡಾಸ್ ಮಾಡಿದಾರೆ, ಗ್ಲುಕೋಸ್ ಹಚ್ಚವ ಅಂದ್ರೆ ಗ್ಲುಕೋಸ್ ಖಾಲಿ ಆಗಿದೆ ಅಂತ ಹೇಳ್ತಾರಂತ. ಗ್ಲುಕೋಸ್ ಖಾಲಿ ಆಗಿದೆ ಬರ್ಕೊಡ್ರಂದ್ರೆ ಆ ಅಮ್ಮ ನಿರ್ವಹಣೆ ಬಡ್ಡಿಗಾಗಿ ಇವತ್ತು ಮನೆಯವ್ರಿಗೆ ಒಂದು ನೋಡ್ಕೊಳ್ಳಬೇಕಂತ ಒಂದು ಆಸಕ್ತಿಯಿಂದ ಇವತ್ತು ಏನೋ ಸಾಲ ಸೂಲ ಮಾಡ್ಕೊಂಡು ಹೊರಗಿನ ಗ್ಲುಕೋಸ ಹೊರಗಿನ ಗೋಲಿ ತಂದು ಇವ್ರ ಕೈಯಾಗ ಕೊಟ್ಟು ಗ್ಲುಕೋಸ್ ಹಚ್ಚಿಸುವಂತ ಒಂದು ಸಮಸ್ಯೆ ಆಗಿದೆ. ಕೂಡಲೇ ಹೇಳ್ತಾ ಇದ್ದೀನಿ. ನೋಡಿ ಇಲ್ಲಿನ ಪರಿಸ್ಥಿತಿ ಹೆಂಗಿದೆ ಅಂತೇಳಿ ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ನೋಡಿ ಪೇಷಂಟ್ ಇಲ್ಲ, ಏನಿಲ್ಲ, ಇದು ಹಚ್ಚಿರೋದು ಎಂದಿದೆ ಏನ್ ಸುತ್ತ ಗೊತ್ತಿಲ್ಲ. ಈ ಬೆಡ್ಡಿನ ಮ್ಯಾಗ ಇದು ಹಂಗೆ ಇದೆ, ಗ್ಲುಕೋಸ್ ತೆಗಿಯೋಕ್ ಗತಿ ಇಲ್ಲ. ಇಲ್ಲಿ ಕೆಳಗಡೆ ಬಿದ್ದಿದೆ. ಇಲ್ಲಿ ಏನ್ ನೋಡಿ, ಇದು ಬೆಡ್ಶೀಟ್ ಹೆಂಗಿದೆ ನೋಡಿ, ಇಲ್ಲಿಂದ ನೋಡಿ. ಮತ್ತೆ ಇದೇ ತರ ಈ ಬೆಡ್ಡಿನ ಮೇಲೂ ಕೂಡ ಪೇಷಂಟ್ ಹಚ್ಚಿ ಯಾವ ದಿವಸ ಇದೆ ಏನ್ ಸುತ್ತ ಗ್ಲುಕೋಸ್ ಖಾಲಿ ಆಗಿದೆ ಅಂತೇಳಿ ಸುಮಾರು 2 ತಿಂಗಳಿಂದ ಮೆಡಿಸಿನ್ ಇಲ್ಲ ಅಂತ ಹೇಳ್ತಿದ್ರೆ ಇವತ್ತು ಈ ಗ್ಲುಕೋಸ್ ಹಚ್ಚಿ ಎಷ್ಟು ದಿವಸ ಆಗಿದೆ ಅನ್ನೋದು ಗೊತ್ತಿಲ್ಲ. ಇವತ್ತು ಬೆಡ್ ಮ್ಯಾಗೆ ನೋಡಿದ್ರೆ ಸೈಡಿಗೆ ಗ್ಲುಕೋಸ್ ಇದೆ, ಹಿಂಗೆ ಕಸ ಹುಡುಗರ ಗತಿ ಇಲ್ಲ. ನೋಡಿ ಇಲ್ಲಿ ಇದು ಕಸ ಹಿಂಗೆ ಇದೆ. ಈಗ ನೋಡಿ ಬನ್ನಿ ಇಲ್ಲಿ ಒಳಗಡೆ ನೋಡಿ, ಈಗ ಇದು 3 ಬೆಡ್ ಮ್ಯಾಗನು ಇದೇ ತರ ಗ್ಲುಕೋಸ್ ಇದಾವೆ. ಇವತ್ತು ನಮ್ಮ ಕಮಲಾಪುರ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇವತ್ತು ಅಧಿಕಾರಿಗಳಿಗೆ ಬಂದು ಕೇಳಿದ್ರೆ ಇಲ್ಲಿ ಪೇಷಂಟ್ ಬರ್ತಾ ಇದಾವೆ, ಇಲ್ಲಿ ನೀವೇನು ಮೆಡಿಸಿನ್ ಕೊಡ್ತಾ ಇಲ್ಲ ಅಂದ್ರೆ ನೇರವಾಗಿ ಅವರೇ ಹೇಳ್ತಾರೆ ಇಲ್ಲಿ ಸುಮಾರು 2 ತಿಂಗಳಿಂದ ಮೆಡಿಸಿನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. 2 ತಿಂಗಳಿಂದ ಮೆಡಿಸಿನ್ ಬರ್ತಾ ಇಲ್ಲ. ಮತ್ತೇನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ರೀತಿಯಿಂದ ಒಂದು ಸೌಲಭ್ಯ ಸಿಗ್ತಾ ಇಲ್ಲ. ಇವತ್ತು ಏನಪ್ಪಾ ಅಂದ್ರೆ ಪೇಷಂಟಿಗೆ ಮಾತಾಡ್ತಾ ಇದ್ದೇವೆ, ಪೇಷಂಟ್ ಹೇಳ್ತಾ ಇದ್ದಾರೆ ನೇರವಾಗಿ ಇಲ್ಲಿ ಹೊರಗಿಂದ ಬರ್ಕೊಡ್ತಾ ಇದ್ದಾರೆ, ನಾವು ಹೊರಗಿನ ಗ್ಲುಕೋಸ್ ತಂದು ಕಳ್ಸಿಂದ ಹಚ್ಕೋತಾ ಇದ್ದೇವೆ ಅಂತೇಳಿ. ಇವತ್ತು ಹೀಗೆ ಆದ್ರೆ ಯಾವ ಪರಿಸ್ಥಿತಿಯಲ್ಲಿ ಇರ್ಬೋದು? ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಬಡವರು ಬರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಇದು. ಇಲ್ಲಿ ಬಡವರು ಯಾಕೆ ಬರ್ತಾರಪ್ಪ ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಬರ್ತಾರೆ ಇಲ್ಲಿ ಬಡವರು. ಇಲ್ಲಿ ಬಡವ್ರಿಗೆ ಬಂದಂತವ್ರಿಗೆ ಒಂದು ಫೆಸಿಲಿಟಿ ಕೂಡ ಇಲ್ಲಿ ಸಿಗ್ತಾ ಇಲ್ಲ. ನೇರವಾಗಿ ಅಧಿಕಾರಿಗಳು ಹೇಳ್ತಾರೆ ಮಿನಿಮಮ್ 1 ಲಕ್ಷ ರೂಪಾಯಿ ಮೆಡಿಸಿನ್ ಬರುತ್ತೆ ಅಂತ. ಇಲ್ಲಿ 25,000 ಕೂಡ ಮೆಡಿಸಿನ್ ಬರ್ತಾ ಇಲ್ಲ ಸರ್, ನಾವು ಮೆಡಿಕಲ್ ಆಫೀಸರ್ಗೆ ಹೇಳಿ ಹೇಳಿ ಸೋತೋಗ್ಬಿಟ್ಟಿದ್ದೇವೆ, ನಾವೇನ್ ಮಾಡೋಕ್ಕಾಗುತ್ತೆ ಅಂತೇಳಿ ಅಧಿಕಾರಿಗಳು ತಾವು ತಮ್ಮ ಗಮನಕ್ಕೆ ತಂದರೆ ಅಧಿಕಾರಿಗಳು ನೇರವಾಗಿ ಹೇಳ್ತಾರೆ. ಆದ್ರೆ ಇಷ್ಟು ನಿರ್ಲಕ್ಷ್ಯ ವಹಿಸ್ತಕ್ಕಂಥ ಅಧಿಕಾರಿಗಳು ಇಲ್ಲಿ ಬಡವರು ಬರ್ತಕ್ಕಂಥ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇಷ್ಟು ನಿರ್ಲಕ್ಷ್ಯದಿಂದ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರ, ಅವರು ಕೂಡಲೇ ಎಚ್ಚರಿಕೆಗೊಳ್ಕೋಬೇಕು. ಇವತ್ತು TH ಅವ್ರು ಏನ್ ಮಾಡ್ತಾ ಇದ್ರಿ, DH ಅವ್ರು ಏನ್ ಮಾಡ್ತಾ ಇದ್ರಿ? ಸುಮಾರು ಸರ್ತಿ ಕಮಲಾಪುರ ಹಾಸ್ಪಿಟಲ್ ಬಗ್ಗೆ ನಿಮಗೆ ಕರೆ ಮಾಡಿದ್ದೀನಿ, ದೂರು ನೀಡಿದ್ದೀನಿ. ಇದು ಒಂದೇ ಮೊದಲನೇ ಸಲ ಅಂತ ಅಲ್ಲ, ಸುಮಾರು ಸರ್ತಿ ಮಾಡಿದ್ರು ಕೂಡ ನೀವು ಇದೇ ತರ ಮಾಡ್ತಾ ಇದ್ದೀರಿ. ಯಾಕೆ ಈ ತರ ನೀವು ಮಾಡ್ತಾ ಇದ್ದೀರಿ ಅನ್ನೋದು ಇದು ತಿಳಿದಾದಂತ ವಿಷಯ ಆಗಿದೆ. ಇವತ್ತು ಸಾರ್ವಜನಿಕರು ಎದ್ದು ನಿಂತರೆ ನೀವು ಯಾವ ಮಟ್ಟಕ್ಕೆ ಹೋಗ್ತೀರ ಅನ್ನೋದು ಗೊತ್ತಾಗಲ್ಲ, ಅರ್ಥ ಮಾಡ್ಕೊಳ್ರಿ. ನಾನು ಹೇಳೋದು ದಯವಿಟ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ಸಾರ್ವಜನಿಕರಿಗೆ ಒಳ್ಳೆ ಟ್ರೀಟ್ಮೆಂಟ್ ಅನ್ನು ಕೊಟ್ಟು, ಇವತ್ತು ಮಳೆಗಾಲದ ದಿನ ಇದು, ಇವಾಗ ಬಹಳಷ್ಟು ಜನಗಳಿಗೆ ಸಂಡಾಸ್ ಕುಂಡಿಸೋದು, ವಾಂತಿ ಭೇದಿ ಆಗೋದು ಹೆಚ್ಚಾಗಿದೆ. ಹೆಚ್ಚಾಗಿ ಹಳ್ಳಿನಿಂದ ಇಲ್ಲಿ ಕಮಲಾಪುರ ಸರ್ಕಾರಿ ಆಸ್ಪತ್ರೆಗೆ ಬಂದು ಒಂದು ಏನೋ ತೋರಿಸ್ಬೇಕಂತ ಬಂದಿರ್ತಾರೆ. ಇಲ್ಲಿ ಗ್ಲುಕೋಸ್ ಇಲ್ಲ, ಗೋಲಿ ಇಲ್ಲ, ಇಂಜೆಕ್ಷನ್ ಇಲ್ಲ, ಇಲ್ಲಿ 2 ತಿಂಗಳಿಂದ ಮೆಡಿಸಿನ್ ಇಲ್ಲ, ಗೋಲಿ ಮ್ಯಾಗ ಆರಾಮಾಗುತ್ತೆ ಹೋಗ್ರಿ ಅಂತಾರೆ. ಇವತ್ತು ಸಂಡಾಸ್ ಹತ್ತಿದ ಮನುಷ್ಯ ಗೋಲಿ ಮ್ಯಾಗ ಆರಾಮಾಗೋದಿಲ್ಲ, ಗ್ಲುಕೋಸ್ ಹಚ್ಚಿದ್ರೆ ಏನೋ ಒಂದು ಆರಾಮಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಗ್ಲುಕೋಸ್ ಖಾಲಿ ಆಗಿದೆ ಅಂತ 2 ತಿಂಗಳಿಂದ ಹೇಳ್ತಾರೆ. 2 ತಿಂಗಳಿಂದ ಗ್ಲುಕೋಸ್ ಖಾಲಿ ಆದ್ರೆ ಇವತ್ತು ಹೈಯರ್ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಇವತ್ತು DH ಅವ್ರು ಏನ್ ಮಾಡ್ತಾ ಇದಾರೆ? TH ಅವ್ರು ಏನ್ ಮಾಡ್ತಾ ಇದಾರೆ? ಮೆಡಿಕಲ್ ಆಫೀಸರ್ ಹ್ಯಾಂಡ್ ಓವರ್ ಮಾಡಿದಾರೆ ಅಂತ ಇಲ್ಲಿ ಸಿಬ್ಬಂದಿಗಳು ಹೇಳ್ತಾರೆ. ಇವತ್ತು ಸರ್, ಮೆಡಿಕಲ್ ಆಫೀಸರ್ಗೆ ಹ್ಯಾಂಡ್ ಓವರ್ ಮಾಡಿದಾರೆ, ಇಲ್ಲಿ ಮಿನಿಮಮ್ ಅವರೇ ತಂದು ಕೊಡ್ಬೇಕಿಲ್ಲ ಅಂದ್ರೆ ಅವ್ರು ತಂದು ಕೊಟ್ಟು ಬಿಲ್ ಹಾಕಿಸ್ಕೊಂಡು ಆಮ್ಯಾಗೆ ಸರ್ಕಾರ ಹತ್ರ ತಗೋಬಹುದು. ಅದು ಆದೇಶ ಮಾಡಿದೆ, ಬರೋಬರಿದೆ. ಆದ್ರೆ ಅವ್ರು ಯಾಕೆ ತರ್ತಾ ಇಲ್ಲ? ಇಲ್ಲಿ ಸರ್ಕಾರಿ ಇಲ್ಲಿ ಬಂದಿರ್ತಕ್ಕಂಥ ಗ್ಲುಕೋಸ್ ಅನ್ನು ಮಾರ್ಕೊಂಡು ಸೇಲ್ ಮಾಡ್ತಾ ಇದ್ದೀರಾ, ಇಲ್ಲ ಮತ್ತೆ ಏನ್ ಮಾಡ್ತಾ ಇದ್ದೀರಿ? ಇಲ್ಲಿ ಬಂದು ಬಿಲ್ ಮಾಡ್ಕೊಂಡು ನೀವೇನು ಇದು ಮಾಡ್ತಾ ಇದ್ದೀರಾ ಅನ್ನೋ ಗೊತ್ತಾಗ್ತಾ ಇಲ್ಲ. ಪ್ಲೀಸ್, ದಯವಿಟ್ಟು ನಿಮಗೆ ಎಚ್ಚರಿಸಿಕೊಳ್ಳೋ ಅಂದ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಮೆಡಿಸಿನ್ ಅನ್ನು ತಂದು ಒಳ್ಳೆ ನಮ್ಮ ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಮೆಡಿಸಿನ್ ಕೊಡ್ಬೇಕಂತ ನಂದು ಒಂದು ವಿಚಾರವಾಗಿದೆ. ಇದಕ್ಕೆ ಕೂಡಲೇ ನೀವು ಗಮನ ಹರಿಸ್ಕೊಳ್ಬೇಕು. ಇವತ್ತು ಇಲ್ಲಿಂದ ಬರ್ತಕ್ಕಂಥ ಪೇಷಂಟ್ಗಳಿಗೆ ಒಳ್ಳೆ ಒಂದು ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವ ಸಂದೇಶವಿರುತ್ತದೆ. ಎಚ್ಚರಿಕೆ ಕೊಡುತ್ತಾ ಇದ್ದೀನಿ ನಿಮಗೆ ದಯವಿಟ್ಟು.
अभी एक दो बात बोलो आप ये मेडिसिन के बारे में।
क्या है, अभी मेडिसिन इधर शॉर्टेज है क्या जी?
हाँ, मेडिसिन पूरा शॉर्टेज है। RL shortage, NS shortage, IV shortage है। और GMS से यहाँ तक कि एवन ग्लव्स भी सप्लाई ला।
ग्लोव्स?
हाँ, वो ग्लव्स है, ऑक्सीटोसिन ला। और बोले तो तकरीबन मेडिसिन वहाँ से सप्लाई नहीं तो टेम्पररी जो चल रहा है।
अभी ये हॉस्पिटल को कितना मेडिसिन लिमिट में आता, वो भी नहीं है।
1 लाख का सप्लाई होना है साहब, 25,000 का भी माल नहीं आता यहाँ पे।
1 लाख का मेडिसिन आना?
हाँ।
एक महीना में?
हाँ, साल में।
साल में, हाँ।
ये PHC है, जनरल हॉस्पिटल खाली नाम का हुआ तो है। जनरल हॉस्पिटल, अरे, कमलापुर में हुआ, बजट कहाँ है? बजट ही सप्लाई नहीं। बजट दो बोलो, कई जने को मैं आने वाले लोगों को यही बोलता हूँ कि बजट दो, बजट से मेडिसिन लाओ।
अभी इसका गलती किसका है जी?
हाँ?
इधर मेडिकल ऑफिसर क्या बोलते हैं? तुम पूछा नहीं क्या?
हाँ, कई बार पूछते हैं उसको।
हाँ।
मेडिकल ऑफिसर को, साहब।
हाँ, क्या बोलते हैं?
खत्म हुआ, लाओ, नीचे मंडी।
क्या बोलते हैं?
हूँ, हूँ।
हाँ, लेकिन इसका गलती मेडिकल ऑफिसर का है मेन।
हाँ, मेन।
हाँ।
ना, वो मेडिसिन हम देते हैं।
और
हाँ।
हाँ।
ऊपर वो क्या है, डिस्ट्रिक्ट से।
इधर स्टाफ कितना है जी डे में अभी?
स्टाफ टोटली 19 स्टाफ है हमारा।
19। अभी इधर कितना स्टाफ?
दो स्टाफ नर्स हैं, एक OT में रहता है, एक बोले तो इंजेक्शन सेक्शन में रहता है।
ನಿಮ್ದು ಯಾವ ಊರು ರೀ?
ಹೊರ್ನಾಡು.
ಇಲ್ಲಿ ಅದಕ್ಕೆ ಬಂದಿರಿ?
ಉಲ್ಟಿ ಸಂಡಾಸ ಆಗ್ಲತ್ತದ್ರಿ, ತೊಗೊಂಡ್ ಬಂದಿದ್ದೀವಿ.
ಈಗ ಗ್ಲುಕೋಸ್ ಇಲ್ಲ ಅಂದ್ರಿ?
ಗ್ಲುಕೋಸ ಇಲ್ಲ ಅಂತ ಹೇಳ್ಕೇಸಿ ಹೊರಗಿಂದ ಬರ್ಕೊಟ್ಟಾರ ನೋಡ್ರಿ ನಾವು.
ಹೊರಗಿಂದ ತೊಗೊಂಬಂದಿರಿ ನೀವೇ?
ಹಾಂ, ಗೋಲಿ, ಗ್ಲುಕೋಸ ರೀ.
ಎರಡು ಹೊರಗಿಂದ ತೊಗೊಂಬಂದಿರಿ?
ಹಾಂ, ಗೋಲಿ ಭೀ ಹೊರಗಿಂದ ತಂದಿದ್ದೇವೆ ರೀ.
ಹಾಂ ರೀ. ಗ್ಲುಕೋಸ್ನು ಹೊರಗಿಂದ ತಂದಿರಿ?
ಹಾಂ, ಇದು ಗ್ಲುಕೋಸ್ ಹೊರಗಿಂದ.
ಇಲ್ಲಿ ಕೇಳಿದ್ರೆ ಇಲ್ಲ ಅಂದ್ರಿ?
ಇಲ್ಲ, ಆಗ್ಯಾವ ಅಂತ ಹೇಳಿದ್ರಿ.
ಹಾಂ ರೀ.
ಅದಕ್ಕೆ ಹಾಕೇಸಿ ಹೊರಗಿಂದ ತಂದಿದ್ದೆ ನೋಡ್ರಿ ಅದು ಅಂತ ಗ್ಲುಕೋಸ್.